ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು ಎಂಬ ಪಾಠದಲ್ಲಿನ ಚಟುವಟಿಕೆ ಐದು ಪಾಯಿಂಟ್ ಆರನ್ನ ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ವಸ್ತುವಿನಲ್ಲಾಗುವ ರಾಸಾಯನಿಕ ಬದಲಾವಣೆಯ ಬಗ್ಗೆ ಈ ಚಟುವಟಿಕೆಯಲ್ಲಿ ನಾವು ತಿಳಿಯಲಿದ್ದೇವೆ. ಚಟುವಟಿಕೆಯ ಪೂರ್ವ ಮಾಹಿತಿಯನ್ನು ನಾವು ನೋಡೋದಾದ್ರೆ, ವಸ್ತುವಿನ ರಾಸಾಯನಿಕ ಗುಣಗಳಲ್ಲಾದ ಬದಲಾವಣೆಯನ್ನು ನಾವು ರಾಸಾಯನಿಕ ಬದಲಾವಣೆ ಎಂದು ಕರೆಯುತ್ತೇವೆ. ರಾಸಾಯನಿಕ ಬದಲಾವಣೆಯನ್ನ ಸೂಚಿಸುವ ಅಂಶಗಳನ್ನು ನಾವು ನೋಡೋದಾದ್ರೆ, ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿನ ಬದಲಾವಣೆ, ಅನಿಲ ಬಿಡುಗಡೆ, ತಾಪದಲ್ಲಿನ ಬದಲಾವಣೆ, ಹೊಸ ವಸ್ತು ಉಂಟಾಗುವಿಕೆ. ಇಷ್ಟು ಲಕ್ಷಣಗಳು ಅಥವಾ ಅಂಶಗಳು ರಾಸಾಯನಿಕ ಬದಲಾವಣೆಯನ್ನ ಸೂಚಿಸುತ್ತವೆ ಅಥವಾ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ತಿಳಿಸುತ್ತವೆ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಮೆಗ್ನೀಷಿಯಂ ಸುರುಳಿ, ಇಕ್ಕಳ, ಬನ್ಸನ್ ಬರ್ನರ್, ಪೆಟ್ರಿಡಿಶ್, ನೀರು, ಕೆಂಪು ಲಿಟ್ಮಸ್ ಕಾಗದ. ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಮೆಗ್ನೀಷಿಯಂ ಸುರುಳಿಯ ತೆಳುವಾದ ಚಿಕ್ಕ ತುಂಡನ್ನು ನಾವು ತೆಗೆದುಕೊಂಡು ಅದನ್ನ ಉಜ್ಜು ಕಾಗದದಿಂದ ಸ್ವಚ್ಛ ಮಾಡಬೇಕು. ತದನಂತರ ಆ ತುದಿಯನ್ನ ಬನ್ಸನ್ ಬರ್ನರ್ ಅಥವಾ ಮೇಣದ ಬತ್ತಿ ಜ್ವಾಲೆಯ ಸಮೀಪ ನಾವು ಅದನ್ನ ತರಬೇಕು. ಇದು ಪ್ರಕಾಶಮಾನವಾದ ಬಿಳಿಯ ಬೆಳಕಿನೊಂದಿಗೆ ಹೊತ್ತಿ ಉರಿಯುತ್ತದೆ. ಇದನ್ನ ನಾವು ಈ ಚಿತ್ರ ಐದು ಪಾಯಿಂಟ್ ಮೂರನ್ನ ಗಮನಿಸಿದಾಗ ಈ ರೀತಿಯಾಗಿ ಅದು ಉರಿಯುತ್ತದೆ. ಅಂದ್ರೆ ವಾತಾವರಣದಲ್ಲಿನ ಗಾಳಿಯೊಂದಿಗೆ ಈ ಮೆಗ್ನೀಷಿಯಂ ತಂತಿ ವರ್ತಿಸುತ್ತದೆ. ಇದು ಸಂಪೂರ್ಣವಾಗಿ ದಹನವಾದಾಗ ಪುಡಿ ಬೂದಿಯಾಗಿ ಉಳಿಯುತ್ತದೆ. ಈ ಬೂದಿಯು ಮೆಗ್ನೀಷಿಯಂ ತಂತಿಯಂತೆ ಕಾಣುತ್ತದೆ. ಅಂದ್ರೆ ಈ ಪುಡಿ ಏನ್ ಬರುತ್ತದೆ, ಜ್ವಾಲೆಯೊಂದಿಗೆ ಅದು ಉರಿದಾಗ ಬೂದಿಯಾಗಿ ಉಳಿಯುತ್ತಲ್ಲ, ಅದು ಮೊದಲು ಇದ್ದಂತಹ ಮೆಗ್ನೀಷಿಯಂ ತಂತಿಗೆ ಹೋಲಿಕೆ ಮಾಡಿದಾಗ ಅದು ವ್ಯತ್ಯಾಸ ಕಾಣುತ್ತದೆ. ಅಂದ್ರೆ ಮೊದಲು ಇದ್ದಂತೆ ಅದು ಇರುವುದಿಲ್ಲ. ಅಂದ್ರೆ ವಸ್ತು ಸಂಪೂರ್ಣವಾಗಿ ಬದಲಾಗಿದೆ. ಅಂದ್ರೆ ಮೆಗ್ನೀಷಿಯಂ ಆಕ್ಸೈಡ್ ಆಗಿ ಬದಲಾವಣೆಯಾಗಿದೆ. ಅದನ್ನ ನಾವು ಈ ಕೆಳಗಿನ ರಾಸಾಯನಿಕ ಸಮೀಕರಣದೊಂದಿಗೆ ನೋಡಬಹುದು. ಇಲ್ಲಿ ಮೆಗ್ನೀಷಿಯಂ ನಾವು ಮೊದಲು ತೆಗೆದುಕೊಂಡಿದ್ದು, ಜೊತೆಗೆ ಅದು ಆಕ್ಸಿಜನ್ ಒಂದಿಗೆ ವರ್ತಿಸುತ್ತದೆ. ಅಂದ್ರೆ ನಾವು ಅದನ್ನ ಬನ್ಸನ್ ಬರ್ನರ್ ಜ್ವಾಲೆಯೊಂದಿಗೆ ದಹಿಸಿದಾಗ ಅದು ವಾತಾವರಣದಲ್ಲಿನ ಆಕ್ಸಿಜನ್ ಒಂದಿಗೆ ವರ್ತಿಸಿ ಮೆಗ್ನೀಷಿಯಂ ಆಕ್ಸೈಡ್ ಆಗುತ್ತದೆ. ಇದು ನಮಗೆ ಹೊಸ ವಸ್ತು ಉತ್ಪತ್ತಿಯಾಗಿದೆ. ಇದು ಮೆಗ್ನೀಷಿಯಂ ತಂತಿಯಂತೆ ಕಾಣುವುದಿಲ್ಲ. ನಂತರ ಈ ಬೂದಿಯನ್ನು ನಾವು ಸಂಗ್ರಹಿಸಿ ಅದನ್ನ ನೀರಿನಲ್ಲಿ ಬೆರೆಸಿ ಜಲೀಯ ದ್ರಾವಣವನ್ನಾಗಿ ಮಾಡಬೇಕಾಗುತ್ತದೆ. ತದನಂತರ ನಾವು ಈ ಮಿಶ್ರಣವನ್ನ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದದೊಂದಿಗೆ ಪರೀಕ್ಷಿಸಬೇಕಾಗುತ್ತದೆ.
ಮಿಶ್ರಣವು ಕೆಂಪು ಲಿಟ್ಮಸ್ ಅನ್ನ ನೀಲಿ ಲಿಟ್ಮಸ್ ಆಗಿ ಪರಿವರ್ತಿಸುವುದೇ ಅಥವಾ ಮಿಶ್ರಣವು ನೀಲಿ ಲಿಟ್ಮಸ್ ಅನ್ನ ಕೆಂಪು ಲಿಟ್ಮಸ್ ಆಗಿ ಪರಿವರ್ತಿಸು ಪರಿವರ್ತಿಸುವುದೇ ಅನ್ನುವುದನ್ನು ನಾವು ಹೇಳಬೇಕಾಗುತ್ತದೆ. ಈ ಪರೀಕ್ಷೆಯ ಆಧಾರದಲ್ಲಿ ನಾವು ಈ ಜಲೀಯ ದ್ರಾವಣ ಆಮ್ಲವೇ ಅಥವಾ ಪ್ರತ್ಯಾಮ್ಲವೇ ಎಂದು ಹೇಳಬೇಕಾಗುತ್ತದೆ. ಚಟುವಟಿಕೆಯನ್ನು ನಾವೀಗ ನೋಡೋಣ. ಬನ್ಸನ್ ಬರ್ನರ್ ಮತ್ತು ಪೆಟ್ರಿ ಡಿಶ್ ನಾವು ತೆಗೆದುಕೊಂಡಿದ್ದೀವಿ. ಇಲ್ಲಿ ನಾವು ಮೆಗ್ನೀಷಿಯಂ ತಂತಿಯನ್ನ ಇಕ್ಕಳದ ಸಹಾಯದಿಂದ ಹಿಡಿದುಕೊಂಡು ಅದನ್ನ ಜ್ವಾಲೆಯ ಹತ್ತಿರ ತರ್ತಾ ಇದ್ದೀವಿ. ಈಗ ಪ್ರಕಾಶಮಾನವಾದ ಬೆಳಕಿನೊಂದಿಗೆ ಇದು ವಾತಾವರಣದಲ್ಲಿನ ಆಕ್ಸಿಜನ್ ಒಂದಿಗೆ ವರ್ತಿಸ್ತಾ ಇದೆ. ಬಿಳಿ ಬಣ್ಣದ ಬೂದಿಯನ್ನು ನಾವಿಲ್ಲಿ ಸಂಗ್ರಹಿಸಿದ್ದೀವಿ. ಇದು ಮೆಗ್ನೀಷಿಯಂ ಆಕ್ಸೈಡ್. ಉಂಟಾಗಿರುವ ಹೊಸ ವಸ್ತು. ಇದು ಮೆಗ್ನೀಷಿಯಂ ತಂತಿಯಂತೆ ಕಾಣುವುದಿಲ್ಲ. ಈಗ ನಾವು ಆ ಬೂದಿಯನ್ನ ಸಂಗ್ರಹಿಸಿ ಅದಕ್ಕೆ ಸ್ವಲ್ಪ ನೀರನ್ನು ಬೆರೆಸಿ ಜಲೀಯ ದ್ರಾವಣವನ್ನಾಗಿ ಮಾಡಿದ್ದೀವಿ. ಇದನ್ನು ನಾವು ಕೆಂಪು ಲಿಟ್ಮಸ್ ಕಾಗದದಿಂದ ಪರೀಕ್ಷಿಸ್ತಾ ಇದ್ದೀವಿ. ನೀಲಿ ಬಣ್ಣಕ್ಕೆ ತಿರುಗಿರುವುದು ನಿಮಗೆ ಕಾಣಿಸ್ತಾ ಇದೆ. ಹಾಗಾಗಿ ಈ ಜಲೀಯ ದ್ರಾವಣ ಪ್ರತ್ಯಾಮ್ಲೀಯವಾಗಿದೆ. ಇಲ್ಲಿ ನೀಲಿ ಬಣ್ಣಕ್ಕೆ ಬದಲಾಗಿರುವುದು ನಿಮಗೆ ಕಾಣಿಸ್ತಾ ಇದೆ. ಇದು ನಮಗೆ ಪ್ರತ್ಯಾಮ್ಲೀಯ ದ್ರಾವಣ ಎಂದು ಖಚಿತಪಡಿಸುತ್ತದೆ.
ಫಲಿತಾಂಶವನ್ನು ನಾವು ನೋಡೋದಾದ್ರೆ, ಮೆಗ್ನೀಷಿಯಂ ತಂತಿಯನ್ನು ನಾವು ದಹಿಸಿದಾಗ ಅದು ಉರಿದು ಬಿಳಿ ಬಣ್ಣದ ಬೂದಿಯಾಗಿ ಪರಿವರ್ತನೆಯಾಗುತ್ತದೆ. ಇದು ಹೊಸ ವಸ್ತು ಆಗಿದೆ. ಅಂದರೆ ಹೊಸ ವಸ್ತು ಉತ್ಪಾದನೆ ಆದರೆ ಅಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ಅರ್ಥ. ಹಾಗಾಗಿ ಇದು ರಾಸಾಯನಿಕ ಬದಲಾವಣೆಗೆ ಉದಾಹರಣೆಯಾಗಿದೆ. ಪುನಃ ಮೆಗ್ನೀಷಿಯಂ ತಂತಿಯನ್ನಾಗಿ ಪರಿವರ್ತಿಸಲು ಸಾಧ್ಯವಿಲ್ಲ. ಹಾಗಾಗಿ ಇದು ರಾಸಾಯನಿಕ ಬದಲಾವಣೆಗೆ ಉದಾಹರಣೆಯಾಗಿದೆ. ಬಿಳಿ ಬಣ್ಣದ ಬೂದಿಯ ಜಲೀಯ ದ್ರಾವಣವನ್ನು ನಾವು ಕೆಂಪು ಲಿಟ್ಮಸ್ ಕಾಗದದೊಂದಿಗೆ ಪರೀಕ್ಷಿಸಿದಾಗ ಅದು ನೀಲಿ ಬಣ್ಣಕ್ಕೆ ತಿರುಗಿತು. ಆದ ಕಾರಣ ಇದು ಪ್ರತ್ಯಾಮ್ಲೀಯವಾಗಿದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.